ಓಂ ನಮಃ ಶಿವಾಯ. ಸರ್ವ ಮಹಾಜನಗಳಿಗೂ ಭಕ್ತಾದಿಗಳಿಗೂ ನಮ್ಮ ಹೃತ್ಪೂರ್ವಕವಾದ ನಮಸ್ಕಾರಗಳು. ಶ್ರೀ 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 ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ, ಸಂಖ್ಯೆ 181, 80 ಅಡಿ TVS ರಸ್ತೆ, ಅತ್ತಿಬೇಲೆ, ಆನೇಕಲ್ ತಾಲೂಕು, ಬೆಂಗಳೂರು. ಮಹಾಜನಗಳೇ, ಮೇಲ್ಕಂಡ ದೇವಸ್ಥಾನವನ್ನು ಕಟ್ಟುತ್ತಿರುವ ಶ್ರೀ ಎಂ ರಾಜಶೇಖರ್, ನಿವೃತ್ತ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಮತ್ತು ಶ್ರೀಮತಿ ಶ್ರೀ ರಂಜಿನಿ ರಾಜಶೇಖರ್ ಅವರು ಈ ದೇವಸ್ಥಾನದ ಧರ್ಮಾಧಿಕಾರಿಗಳಾಗಿರುತ್ತಾರೆ. ರಾಜಶೇಖರ್ ಅವರು ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಲಕ್ಕವಳ್ಳಿ ಎಂಬ ಗ್ರಾಮದಲ್ಲಿ ಜನಿಸಿದ ವ್ಯವಸಾಯ ಕುಟುಂಬದವರಾಗಿರುತ್ತಾರೆ. ರಾಜಶೇಖರ್ ದಂಪತಿಯವರು ಒಂದು ಸಾರಿ ತಮಿಳುನಾಡಿನ ತಂಜಾವೂರಿಗೆ ಪ್ರವಾಸ ಹೊಂದಿರ್ತಾರೆ. ಅಲ್ಲಿ ಹೆಸರಾಂತ ರಾಜರಾಜ ಚೋಳನ್ ಕಟ್ಟಿದ ಬೃಹತ್ ದೇವಾಲಯ, ಅದಕ್ಕೆ ಪ್ರಗದೀಶ್ವರ ದೇವಸ್ಥಾನ. ಈ ದೇವಸ್ಥಾನವನ್ನು ಅವರು ಭೇಟಿ ಮಾಡಿರ್ತಾರೆ. ಆಗ ಆ ದೇವಸ್ಥಾನವನ್ನು ನೋಡಿ ಬೆರಗಾಗಿ ಇದೇ ಥರ ಒಂದು ದೇವಸ್ಥಾನವನ್ನು ನಮ್ಮ ಕರ್ನಾಟಕದಲ್ಲಿ ಕೂಡ ಕಟ್ಟಬೇಕು ಅಂತ ಅವರು ಸಂಕಲ್ಪ ಮಾಡಿಕೊಳ್ತಾರೆ. ಅತ್ತಿಬೇಲೆಯಲ್ಲಿ ತಮ್ಮದೇ ಆದಂಥ 6 ಎಕರೆ ಜಮೀನಿನಲ್ಲಿ ಇದೇ ರೀತಿಯಾದ ಒಂದು ಬೃಹತ್ ದೇವಸ್ಥಾನವನ್ನು ಕಟ್ಟಿರುತ್ತಾರೆ. ಈ ದೇವಸ್ಥಾನದ ಶಂಕುಸ್ಥಾಪನೆ 2014 ಫೆಬ್ರವರಿ ತಿಂಗಳು 27ನೇ ತಾರೀಕು ಈ ದೇವಸ್ಥಾನವನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಈ ದೇವಸ್ಥಾನವನ್ನು ಪೂರ್ತಿ ಕಲ್ಲಿನಿಂದಲೇ ಕಟ್ಟಿರ್ತಾರೆ ಮತ್ತು ಈ ದೇವಸ್ಥಾನದ ರಾಜಗೋಪುರ ಸುಮಾರು 63 ಅಡಿಗಳ ಎತ್ತರವಾದಲ್ಲಿ ಇರುತ್ತದೆ. ಈ ದೇವಸ್ಥಾನಕ್ಕೆ ಪ್ರತಿದಿನವೂ ಸಹಸ್ರಾರು ಜನ ಭಕ್ತಾದಿಗಳು ಬಂದು ಶಿವನ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಒಳ್ಳೆಯ ಅನುಭವಗಳು ಕೂಡ ಆಗಿದೆ. ಪ್ರತಿದಿನ ಶಿವಲಿಂಗಕ್ಕೆ 6 ಕಾಲ ಪೂಜೆ ನಿಷ್ಠೆಯಿಂದ ನಡೀತಾ ಇದೆ. ಕಳೆದ ಶಿವರಾತ್ರಿಯಂದು ಸುಮಾರು ಸಹಸ್ರಾರು ಜನ ಭಕ್ತಾದಿಗಳು ಇಲ್ಲಿ ಸೇರಿದ್ರು. ಅಂದರೆ 50,000ಕ್ಕಿಂತ ಹೆಚ್ಚಿನ ಭಕ್ತಾದಿಗಳು ಇಲ್ಲಿ ಸೇರಿ ಆ ಶಿವನ ದರ್ಶನವನ್ನು ಪಡೆದಿರ್ತಾರೆ. ಶಿವ ಸಂಗೀತ ಪ್ರಿಯ, ಶಿವನಿಗೆ ಒಳ್ಳೆಯ ಹಾಡುಗಾರಿಕೆ ಇವುಗಳೆಲ್ಲ ನಡೀತಾ ಇರ್ತವೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
6.5 ಎಕರೆ ತಗೊಂಡೆ. ತಗೊಂಡ್ಮೇಲೆ ಸುಮ್ಮನೆ ಹೊಡೆದಾಡ್ತಿರುವಾಗ ನನಗೆ, ನಾನು ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಆಗಿದ್ದೆ and union president also. ಅದಕ್ಕೆ ನಾನು ತುಂಬ ಪವರ್ಫುಲ್ ಆಗಿದ್ದೆ. ಇದು ನಾನು ಪವರ್ಫುಲ್ ಆಗಿದ್ದು ಈ ಕೆಲವರಿಗೆ ಇಡಿಸಲಿಲ್ಲ. ಏನಾದ್ರು ಮಾಡಿ ಇವನಿಗೆ ಶರ್ಟ್ ಮಾಡಿ ಅಂತ CBI raid ಮಾಡಿಸ್ಬಿಟ್ರು. CBI raid ಮಾಡಿದ ಕೂಡಲೇ ಇಂಡಿಯಾದಲ್ಲೇ 9 ತಿಂಗಳಲ್ಲಿ ತಪ್ಪಿಸ್ಕೊಂಡು ಬಂದವನು ನಾನು ಒಬ್ಬನೇ. ನನಗೆ ಕಾಪಾಡಿದ್ಯಾ, ನಿನಗೆ ಚಾರ್ಟರ್ಡ್ ಕೊಡ್ತೀನಿ.
ಆಮೇಲೆ ನಮ್ಮ ಊರಲ್ಲಿ ಹೇಳ್ತಾರಲ್ಲ, ರಾಜಶೇಖರ ಶಿವ ಕೊಟ್ಬಿಟ್ಟು ಮರ್ತುಬಿಟ್ಟ ಅಂತ. ಅದರಿಂದ ನನಗೆ ಜಮೀನಿತ್ತು, ಜಮೀನೆಲ್ಲ ನಮ್ಮ ತಂದೆ ಅಜ್ಜನ ಆಸ್ತಿ ಮಾರಿಬಿಟ್ಟೆ. ನಾನು ಸಂಪಾದನೆ ಮಾಡೋದೆಲ್ಲ ಮಾಡಿಬಿಟ್ಟೆ. ಅಷ್ಟರಲ್ಲಿ ದೇವೇಗೌಡರಲ್ಲಿ ತಗೊಂಡು ನಾನು 6 ಎಕರೆ, ಆವಾಗ 35 ಲಕ್ಷ ಕೊಟ್ಟು ತಗೊಂಡೆ. ಈಗ 5-8 ಕೋಟಿ 1 ಎಕರೆ. ಅದನ್ನು ಮಾರಿಬಿಟ್ಟು ಮಾರಿಬಿಟ್ಟು ಸ್ಲೋವಾಗಿ ಕಟ್ಕೊಂಡ್ಬಂದೆ. ಸ್ವಲ್ಪ ಡೊನೇಷನ್ ತಗೊಂಡೆ ಪಬ್ಲಿಕ್ಕಿಂದ, ಒಬ್ಬರೇ ಕಟ್ಟಬಾರ್ದಲ್ಲ, ಅದಕ್ಕೆ ಮಾಡಿದೆ. ಆ ಕೊರೋನಾ ಕಾಲದಲ್ಲಿ ಈ ನೋಟಿದ್ರಲ್ಲಿ ಬಂದಾಗ ಒಂದು ದಿನ ಇಲ್ಲ ಸಹ ಕೆಲಸ ನಡೀತಾನೇ ಇತ್ತು. ಆವಾಗ ಮಣಿ ಅಂತ ತಂಜಾವೂರವರು, ಇಲ್ಲ ತ್ರಿಶೂರ್ನವರು ಕಟ್ಟಿದ್ದೆ ದೇವಸ್ಥಾನ. ಸರ್ ನಾನು ಸ್ಟಾಪ್ ಮಾಡ್ತೀನಿ, ಏನು ಕೊರೋನಾ ಬಂತ. ಏಯ್ ನಿನಗೆ ಮಣಿ, ನಿನಗೆ ಹಣ ಬೇಕು, ನನಗೆ ಕೆಲಸ ಬೇಕು, ಸ್ಟಾರ್ಟ್ ಮಾಡಿ. ಸ್ಟಾರ್ಟ್ ಆವಾಗ ಒಂದು ದಿನ ಇಲ್ಲ. ಈಗ ಮೊನ್ನೆ ತಾನೇ ಟೆಂಪ್ಲೇಟ್ ಕಂಪ್ಲೀಟ್ ಆಯಿತು. 9 ಲಕ್ಷ ರೂಪಾಯಿ ಇದು ನವರತ್ನ ಹಾಕಿದ್ದೀನಿ ಮೇಲೆ ಗೋಪುರದಲ್ಲಿ. ಈಗ ದೇವಸ್ಥಾನ ಕಂಪ್ಲೀಟ್ ಆಯಿತು. ಈ ಕಡೆ ಕಲ್ಯಾಣ ಮಂಟಪ 3.5 ಕೋಟಿ, ಅದು 4 ಕೋಟಿ ಆಯಿತು. ಅದು ಅರ್ಧಂಬರ್ಧ ಆಗಿದೆ. ನನ್ನ ಒಂದು 3 ತಿಂಗಳಲ್ಲಿ ಅದು ಕಂಪ್ಲೀಟ್ ಆಯಿತು. ಕಲ್ಯಾಣ ಮಂಟಪದಲ್ಲಿ ಬಡವರಿಗೆ ಫ್ರೀ, ಒಂದು ತಾಳಿ ಫ್ರೀ. ಆಮೇಲೆ 1 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೆ ಊಟ ಬಡವರಿಗೆ ಮಾತ್ರ, ಬೇರೆಯವರಿಗೆ ಚಾರ್ಜ್ ಮಾಡ್ತೀವಿ. ಆಮೇಲೆ ಎವ್ರಿ ಮಂಡೇ ಧರ್ಮಸ್ಥಳ ಥರ 1 ಗಂಟೆ ಊಟ ಸ್ಟಾರ್ಟ್ ಆದರೆ 1 ಗಂಟೆವರೆಗೆ ಎಷ್ಟೇ ಸಾವಿರ ಜನ ಬರಲಿ, ಅದಕ್ಕೆ ಪ್ರಾವಿಷನ್ ಮಾಡಿದ್ದೀನಿ. ಇನ್ನೇನು ನಿಮಗೆ ಕ್ವಶನ್ ಇದ್ದರೆ ಕೇಳಿ, ನಾನು ಆನ್ಸರ್ ಮಾಡ್ತೀನಿ.
ಸರ್, ಏನು ಅದು ಶಿವರಾತ್ರಿ ದಿವಸ 8ನೇ ತಾರೀಕು ಏನೇನು ಪೂಜೆಗಳಿದೆ?
ಏನೋ ಬೆಳಿಗ್ಗೆ ಸ್ಟಾರ್ಟ್ ಆದರೆ 7 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಸರ್. ಎಲ್ಲ ಅಭಿಷೇಕ. ಲಾಸ್ಟ್ ಟೈಮ್ 60,000 ಜನ ಬಂದರು, ಈ ಸರಿ 1 ಲಕ್ಷ ಜನ ಬರ್ಬೋದು. ಊಟಕ್ಕೆಲ್ಲ ನಾ ವ್ಯವಸ್ಥೆ ಮಾಡಿಬಿಟ್ಟಿದ್ದೀನಿ. 7 ಐಟಮ್. ಬೆಳಗ್ಗೆ 7 ಗಂಟೆಯಿಂದ 1 ಗಂಟೆ ಒಂದು ಐಟಮ್, 4 ಐಟಮ್. ಆಮೇಲೆ 1 ಗಂಟೆಯಿಂದ ರಾತ್ರಿ 4 ಗಂಟೆವರೆಗೆ ಒಂದು ಐಟಮ್. ಎಷ್ಟೇ ಜನ ಬಂದರು ಎಲ್ಲರಿಗೂ ಊಟ. ನಾನು ನನ್ನ ಮಗಳು ಮಾತ್ರ ಅದಕ್ಕೆ ಟ್ರಸ್ಟಿಗಳು. ಶ್ರೀ ಶ್ರೀ ಸಿದ್ದೇಶ್ವರ ಟೆಂಪಲ್ ಟ್ರಸ್ಟ್ ಅಂತ ಟ್ರಸ್ಟ್ ಮಾಡಿದ್ದೀವಿ. ಅವರು ನಾನು ಮ್ಯಾನೇಜಿಂಗ್ ಡೈರೆಕ್ಟರ್, ನಮ್ಮ ಮಗಳು ಬಂದು ಡೈರೆಕ್ಟ್ರು. ನಾವೇ ಮ್ಯಾನೇಜ್ ಮಾಡ್ತೀವಿ, ಇನ್ನೂ ಯಾರೂ ಇಲ್ಲ. ಅದಕ್ಕೆ 1-1.5 ಲಕ್ಷ ರೂಪಾಯಿ ತಿಂಗಳಿಗೆ ಖರ್ಚಾಗುತ್ತೆ. ಅದರಲ್ಲಿ ವಾರಕ್ಕೆ ಒಂದು 25,000 ರೂಪಾಯಿ, 30,000 ಬರ್ತದೆ. ತಿಂಗಳು ಸೋಮವಾರ ಸೋಮವಾರ ಸಿಗುತ್ತೆ. ಇದು ಒಂದು ಪಿಕ್ನಿಕ್ ಪಾಯಿಂಟ್ ಥರ ಆಗುತ್ತೆ. ಈ ಕಡೆ ನಮ್ಮ ಮನೆ, ನಮ್ಮ ತಾಯಿದು ಒಂದು ಸಲ ಶಿವನ ತಲೆಯಿಂದ ನೀರು ಬರೋದು ಫೌಂಟನು ಅದೆಲ್ಲ ಮಾಡ್ತೀವಿ. ಈ ದೇವಸ್ಥಾನ ಇದು ಕಲ್ಯಾಣ ಮಂಟಪ ಮುಂದೆನೂ ಒಂದು ಇದು ಮಾಡ್ತೀವಿ. ಎಷ್ಟೇ ಜನ ಬಂದರೆ ಎಲ್ಲರಿಗೂ ಊಟ ಹಾಕ್ಸೋ ಮಾಡ್ತೀವಿ.
ನಮಸ್ಕಾರ, ನನ್ನ ಹೆಸರು ಬಲರಾಮ್ ಅಂತ, ಮ್ಯೂಸಿಕ್ ಡೈರೆಕ್ಟ್ರು. ಮೊದಲಿಗೆ ನಾನು ಒಬ್ಬ ಕುಮಾರಸ್ವಾಮಿ ಸುಬ್ರಹ್ಮಣ್ಯ ಭಕ್ತ. ನಮ್ಮ ಅಣ್ಣವರು ಎಂ ರಾಜಶೇಖರ್ ಅವ್ರಿಗೂ ನಮಗೂ ಹೋದ ವರ್ಷ ಪರಿಚಯ ಆಯಿತು. ಹೋದ ವರ್ಷ ಶಿವರಾತ್ರಿ ದಿವಸ ಬಂದ್ಬಿಟ್ಟು ನನಗೆ ಒಂದು ಕಚೇರಿ ಕೊಟ್ಟಿದ್ದರು. ಭಾಳ ಯಶಸ್ವಿಯಾಗಿ ನಾನು ಅಲ್ಲಿ ಕಾರ್ಯಕ್ರಮ ನಡೆಸಿದೆ. ಆಮೇಲೆ ಆ ದೇವಸ್ಥಾನ ಹೋಯ್ತಾ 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 ನಮಗೆ ಅಲ್ಲಿ ಇರೋದು ಪವರು, ಅಲ್ಲಿರೋದು ಪಾವಾಡಗಳು, ನಾವು ಆ ದೇವರನ್ನ ಬೇಡ್ಕೊಂಡ್ರೆ ನಮ್ಗೆ ಏನೇನು ಫಲ ಸಿಕ್ಕಿದೆ ಅನ್ನೋದನ್ನ ನಾನು ಅರ್ಥಪೂರ್ವಕವಾಗಿ ಅನುಭವದಲ್ಲಿ ತಿಳ್ಕೊಂಡಿದ್ದೀನಿ. ಎಷ್ಟೋ ಪ್ರಾಬ್ಲಮ್ಮು ನನ್ನ ಲೈಫಲ್ಲಿ ನಡೆದಿದ್ದ ಘಟನೆಗಳೇ ನನಗೆ ನಿವೃತ್ತಿಯಾಗಿ ಈಗ ಒಂದು ಲೆವೆಲ್ಗೆ ನಾನು ಬಂದಿದ್ದೀನಿ. ಯಾಕಂದರೆ ಶಿವನ ಮೇಲೆ ಅಷ್ಟು ಭಕ್ತಿಯಾಗಿ ನಾನು ಆ ದೇವಸ್ಥಾನ ಹೋಗಿ ನೋಡುವಾಗ ಅಲ್ಲಿ ನಾವು ಬೇಡ್ಕೊಂಡಿದ್ದು 100% ಸಕ್ಸಸ್ಫುಲ್ ಆಗುತ್ತೆ. ಅದೇ ರೀತಿ ಹೋದ ವರ್ಷ 60,000 ಜನರು ನಮ್ಮ ಕಾರ್ಯಕ್ರಮಕ್ಕೆ ಭಾಗವಹಿಸಿದರು. ಈ ವರ್ಷ 1 ಲಕ್ಷ ಜನ ಮೇಲೆ ಬರ್ಬೋದಂತ ನಮಗೂ ನಂಬಿಕೆ ಇದೆ. ಆದ್ದರಿಂದ ಅಲ್ಲಿ ಅಷ್ಟು ಪವರ್ಗಳು, ಅಷ್ಟು ಒಂದು ಪವಾಡಗಳು ನಡೆಯೋದ್ರಿಂದ ಭಕ್ತಾದಿಗಳು ಹೋಗಿ ಬೇಡ್ಕೊಂಡ್ರೆ ಸತ್ಯವಾಗಿ ಅವ್ರಿಗೆಲ್ಲ ಒಳ್ಳೇದಾಗ್ತಾ ಅಂತ ನಂಬಿಕೆ ನಮಗೆ ಬಂದಿದೆ. ಈಗ ಇವರು ಅಣ್ಣವರು ಬಂದ್ಬಿಟ್ಟು ಅವರು ಕಷ್ಟಪಟ್ಟು ಸ್ವಲ್ಪ ಡೊನೇಷನ್ ತಗೊಂಡು ಈ ಸ್ಟೇಜಲ್ಲಿ ಏರಿಲಿ ತಮಿಳ್ನಾಡಲ್ಲಿರುವ ಒಂದು ದೇವಸ್ಥಾನ, ಪ್ರಗದೀಶ್ವರ ದೇವಸ್ಥಾನ, ಅಲ್ಲಿ ಹೋಗುವಾಗ ಇವರು ಇವ್ರ ಪತ್ನಿ ಇಬ್ಬರು ಹೋಗುವಾಗ ಅದೇ ರೀತಿ ನಾವು ಕರ್ನಾಟಕದಲ್ಲಿ ಮಾಡಬೇಕು ಅನ್ನೋದು ಭಾವನೆಯಲ್ಲಿ ಬಂದು ಏನೋ ಒಂದು ಅವ್ರಿಗೆ ಮನಸ್ಸಿಗೊಂದು ಕಷ್ಟ ಬಂದು CBL ಏನೋ ಅವ್ರಿಗೆ ಹೆಚ್ಚು ಕಮ್ಮಿ ಆಗಿ ನಾವೇನು ಈ ದೇವ್ರನ್ನ ಬೇಡ್ಕೊಂಡು ನಾವು ಶಿವನ ಬಗ್ಗೆ ಒಂದು ದೇವಸ್ಥಾನ ಕಟ್ಟಲೇಬೇಕು ಒಂದು ಹಠ ಮಾಡಿ ಗಂಡ ಹೆಂಡತಿ ಇಬ್ಬರು ಸೇರ್ಕೊಂಡು ಅವರು ಇದನ್ನ ಪ್ರಾರಂಭ ಮಾಡಿ ಒಳ್ಳೆ ರೀತಿ ಕಟ್ಟಿದ್ದಾರೆ. ಬರೀ ಕಲ್ಲಲ್ಲೇ ಕಟ್ಟಿದ್ದಾರೆ, ಎಷ್ಟೋ ಕೋಟಿಗಳು ಖರ್ಚಾಗಿದೆ. ಅಲ್ಲಿ ಹೋಗಿ ಅಲ್ಲಿ ಭಕ್ತಾದಿಗಳು ಹೋಗಿ ಪೂಜೆ ಪುನಸ್ಕಾರ ಮಾಡುವಾಗ ಆ ದೇವ್ರ ಪವರ್ಗಳು ಪಾವಾಡಗಳಲ್ಲಿ ಏನಿದೆ ಅವ್ರಿಗೆ ಅರ್ಥ ಆಗುತ್ತೆ. ನಾವು ನೋಡಿದ್ರೆ ಎಲ್ಲೋ ಕೂತ್ಕೊಂಡಿದ್ರೆ ನಮ್ಗೆ ಗೊತ್ತಾಗೋದು. ಅಲ್ಲಿ ದೇವಸ್ಥಾನ ಹೋಗಿ ನೋಡ್ಬೇಕು, ಅಕ್ಕಪಕ್ಕದಲ್ಲಿರೋ ನೋಡ್ಬೇಕು. ಈಗ ತಮಿಳ್ನಾಡು ಎಷ್ಟೋ ದೇವರಿಗೆ ನಾವು ಹೋಗ್ತೀವಿ. ತಿರುನಲ್ಲಾರ್ ಅಂದರೆ ಶನೀಶ್ವರ ದೇವಸ್ಥಾನ ಎಲ್ಲಿ ಫಾರಿನಿಂದ ಕೂಡ ಬರ್ತಾರೆ. ಯಾಕಂದರೆ ಅಷ್ಟು ಪವರಲ್ಲಿ ಇದೆ ಅಂತ ತಿಳ್ಕೊಂಡಿರೋದ್ರಿಂದ ಅಲ್ಲಿ ಜನರು ಹೋಗ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ಪ್ರಗದೀಶ್ವರ ಶಿವನ್ ಟೆಂಪಲ್ ತಮಿಳ್ನಾಡಲ್ಲಿ ಹೆಂಗಿದೆಯೋ ಅದೇ ಫಾರ್ಮುಲಾದಲ್ಲಿ ಇಲ್ಲಿ ಕಟ್ಟಿದ್ದಾರೆ. ಇಲ್ಲಿ ಹೋದ್ರೆ ನಮ್ಗೆ ಅದು ನಮ್ಗೇನು ಅದು ಫಲ ಕೊಡ್ತಾ ಅನ್ನೋದು ಗೊತ್ತಾಗುತ್ತೆ. ಅದರಿಂದ ಅವತ್ತಿಂದ ಇವತ್ತವರೆಗೂ ನಾನು ದೇವಸ್ಥಾನ ಹೋಗಿ ಬರ್ತಾ ಇದ್ದೀನಿ. ಇನ್ನೊಂದು ವಿಶೇಷ ಕಾರ್ಯಕ್ರಮ ಏನಂದರೆ, ಈ ವರ್ಷ ಬಂದ್ಬಿಟ್ಟು ಶಿವರಾತ್ರಿ ದಿವಸ ಈ ದೇವಸ್ಥಾನ ಬಗ್ಗೆ ನಾವು ಒಂದು ಆಡಿಯೋ CD ಭಕ್ತಿ ಗೀತೆಗಳು ಮಾಡಿ ಬಿಡುಗಡೆ ಮಾಡ್ಬೇಕಪ್ಪ ಅಂತ ಗುರುಗಳು ಹೇಳಿದ್ರು. ಅದರಿಂದ ಫಸ್ಟು ಸ್ಟಾರ್ಟಿಂಗ್ ಒಂದು ಕನ್ನಡ ಮಾಡೋಣ ಅಂತ ನಾನು ಪ್ರಯತ್ನ ಮಾಡಿದೆ. ಅವ್ರೇನು ಹೇಳ್ಬಿಟ್ರು, ನೋಡಪ್ಪ ಕನ್ನಡ ಜನರು ಮಾತ್ರ ಅಲ್ಲಿ ಇಲ್ಲ, ಇದು ನಮ್ಮ ಕರ್ನಾಟಕ ಫುಲ್ ಬರಬೇಕು, ಎಲ್ಲ ಜನರು ಬಂದು ಈ ದೇವ್ರನ್ನ ಬೇಡಬೇಕು, ಶಿವನ್ ಬಂದು ಎಲ್ಲ ಸೊತ್ತು ಕಾಮನ್ ಆಗಿದ್ದಾರೆ, ಕನ್ನಡ ಮಾಡು, ತಮಿಳ್ ಮಾಡು, ತೆಲುಗು ಮಾಡು, ಹಿಂದಿ ಮಾಡು, ಇಂಗ್ಲೀಷ್ ಮಾಡು, ಸ್ವಾಮಿ ಬೇಡ ಇಂಗ್ಲೀಷ್ ಅಂದ್ರೆ ಎಲ್ಲ ಇಂಗ್ಲೀಷವ್ರು ಕೂಡ ಬರ್ತಾರೆ, ಎಷ್ಟೋ ಭಕ್ತರು ಇದ್ದಾರೆ. ಇಂಗ್ಲೀಷ್ ಮಾಡಿ ಈಗ ನಾನು 5 ಭಾಷೆಯಲ್ಲಿ ಮಾಡಿ, ಕನ್ನಡ, ತಮಿಳು, ತೆಲುಗು, ಹಿಂದಿ ಇಷ್ಟು ಭಾಷೆಯಲ್ಲಿ ಮಾಡಿದ್ದೀನಿ. ಈ ಸಿಡಿಯನ್ನು ಅವತ್ತು ದಿವಸ ಶಿವರಾತ್ರಿ ದಿವಸ ಸಂಜೆ ಒಂದು 7 ಗಂಟೆಯಿಂದ ನಮಗೆ 12 ಗಂಟೆವರೆಗೂ ಕಾರ್ಯಕ್ರಮ ನಡೀತಾ ಇರ್ತದೆ ಭಕ್ತಿಗೀತೆಗಳು. ಆ ಟೈಮಲ್ಲಿ ನಾವು ಅದನ್ನು ಬಿಡುಗಡೆ ಮಾಡಬೇಕಂತ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ದೇವರು ನಮ್ಮ ಗುರುಗಳು ಇದೆಲ್ಲ ಪ್ಲ್ಯಾನ್ ಮಾಡಿ ಮಾಡ್ತಾ ಇದ್ದಾರೆ. ಎಷ್ಟೋ ಜನರುಗಳು ಬಂದು ಹೋಯ್ತಾ ಇದ್ದಾರೆ. ಈ ವರ್ಷ 1 ಲಕ್ಷ ಜನ ಬರ್ಬೋದಂತ ಎಕ್ಸೆಪ್ಟ್ ಮಾಡ್ತಾ ಇದ್ದೀವಿ. ಇಡೀ ನಮ್ಮ ಕರ್ನಾಟಕದಲ್ಲಿ ಇರೋ ಜನರಿಗೆಲ್ಲ ಬಂದು ನೋಡಬೇಕು, ಅವ್ರ ಕಷ್ಟಗಳೆಲ್ಲ ಏನಿದೆ ಎಲ್ಲ ಬೇಡ್ಕೊಳ್ಬೇಕು, ಬಂದು ನೋಡಿದ್ರೆ ಒಳ್ಳೇದಾಗ್ತಾ ಅನ್ನೋ ಒಂದು ಹಂಚಿಕೆ ಇದೆ ಸ್ವಾಮಿ ನಮಗೆ.